ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಗಿಲ್ಲಿ ನಟ ಯಾರಿಗೆ ತಾನೇ ಗೊತ್ತಿಲ್ಲ. ಮಾತಿನ ಮಲ್ಲ ಅಂತಾನೆ ಫೇಮಸ್ ಆಗಿರೋ ಗಿಲ್ಲಿ ಸ್ಪಾಟ್ನಲ್ಲಿ ಹೊಡೆಯುವಂತಹ ಡೈಲಾಗ್ಗೆ, ಅವರ ಕಾಮಿಡಿ ಟೈಮಿಂಗ್ಸ್ಗೆ ನಗದೇ ಇರುವಂತಹ ವೀಕ್ಷಕರೇ ಇಲ್ಲ. ಅಷ್ಟೇ ಯಾಕೆ, ಸ್ವತಃ ಕಿಚ್ಚ ಸುದೀಪ್ ಅವರೇ ಗಿಲ್ಲಿ ಅವರ ಮಾತನ್ನ ಕೇಳಿ ಪ್ರತಿ ವೀಕೆಂಡು ಕೂಡ ನಕ್ಕಿ ನಲಿಯುತ್ತಾರೆ. ಹೌದು, ಪ್ರತಿ ಸೂಪರ್ ಸಂಡೇ ವಿತ್ ಸುದೀಪ ಕಾರ್ಯಕ್ರಮದಲ್ಲಿ ಕಿಚ್ಚ ಸುದೀಪ್ ಅವರು ಗಿಲ್ಲಿಯ ಮಾತನ್ನ ಕೇಳಿ ಗಿಲ್ಲಿಯವರ ಕಾಮಿಡಿ ಸೆನ್ಸ್ಗೆ ಬಿದ್ದು ಬಿದ್ದು ನಗ್ತಾರೆ. ಇನ್ನು ಗಿಲ್ಲಿ ಅವರ ಕಾಮಿಡಿ, ಗಿಲ್ಲಿ ಅವರ ಮಾತಿಗೆ ಬಿಗ್ ಬಾಸ್ ಮನೆಯಿಂದ ಆಚೆ ಸಿಕ್ಕಾಪಟ್ಟೆ ಫ್ಯಾನ್ಸ್ ಗಳಿಸಿದ್ದು, ಈ ಸೀಸನ್ನ ವಿನ್ನರ್ ಆಗೋ ಲಕ್ಷಣ ಗಿಲ್ಲಿಗೆ ಇದೆ, 100% ಈ ಸೀಸನ್ ವಿನ್ನರ್ ಗಿಲ್ಲಿನೇ ಆಗುವುದು ಎನ್ನುವ ಹಾಗೆ ಗಿಲ್ಲಿ ಅಭಿಮಾನಿಗಳು ರೊಚ್ಚಿಗೆದ್ದು Social ಮೀಡಿಯಾದಲ್ಲಿ ಗಿಲ್ಲಿ ಪರ ನಿಂತು ಮಾತನಾಡ್ತಾರೆ. ಹೌದು, ಗಿಲ್ಲಿ ವಿರುದ್ಧವಾಗಿ ಯಾರೇ ಒಬ್ಬ ಸ್ಪರ್ಧಿ ವಾಯ್ಸ್ ರೈಸ್ ಮಾಡಿದ್ರು ಗಿಲ್ಲಿ ಅಭಿಮಾನಿಗಳು ಆಕ್ರೋಶವನ್ನ ಹೊರ ಹಾಕ್ತಾರೆ. ಅದರಲ್ಲೂ ಮಾಜಿ ಸ್ಪರ್ಧಿಗಳಾದ ಮಂಜಣ್ಣ ಹಾಗೂ ರಜತ್ ಅವರು ಗಿಲ್ಲಿ ಅವರಿಗೆ ಪರ್ಸನಲ್ ಟಾರ್ಗೆಟ್ ಮಾಡಿ ಅವಮಾನ ಮಾಡಿದ್ದಕ್ಕೆ ಗಿಲ್ಲಿ ಪರ ನಿಂತು ಗಿಲ್ಲಿ ಅಭಿಮಾನಿಗಳು ಧ್ವನಿಯನ್ನ ಎತ್ತಿದ್ರು. Social ಮೀಡಿಯಾದಲ್ಲಿ ರಜತ್ ಹಾಗೂ ಮಂಜಣ್ಣ ಅವರಿಗೆ ಸಖತ್ತಾಗಿ ಬೆಂಡೆತ್ತಿದ್ರು. ಇನ್ನ ಗಿಲ್ಲಿ ಅವರು ಈ ವಾರ ಸಣ್ಣ ಪುಟ್ಟ ತಪ್ಪುಗಳನ್ನ ಮಾಡಿದ್ರು. ಕಿಚ್ಚ ಸುದೀಪ್ ಅವರು ಕೂಡ ಕೋಪಗೊಳ್ಳದೆ ಪ್ರೀತಿಯಿಂದಲೇ ಗಿಲ್ಲಿ ಅವರನ್ನ ಎದುರಾಕೊಳ್ಳದೆ ಗಿಲ್ಲಿ ಅವರಿಗೆ ಒಳ್ಳೆಯ ರೀತಿ ಕಿವಿ ಮಾತನ್ನ ಹೇಳಿದ್ದಾರೆ. ಇನ್ನ ಈ ಸೀಸನ್ಗೆ ಬರಲು ಗಿಲ್ಲಿಯವರು ಬಹು ಬೇಡಿಕೆಯಾದ ಕಂಟೆಸ್ಟೆಂಟ್ಸ್ ಅಂತ. ಬಿಗ್ ಬಾಸ್ ಕನ್ನಡ ಸೀಸನ್ 12 ಶುರುವಾಗಲು 6 ತಿಂಗಳು ಮುಂಚೆಯೇ ಗಿಲ್ಲಿಯವರನ್ನ ಬಿಗ್ ಬಾಸ್ ತಂಡವು ಗಿಲ್ಲಿ ಬೇಕೇ ಬೇಕು ಎಂದು ಈ ಸೀಸನ್ಗೆ ಕಾಂಟ್ರಾಕ್ಟ್ ಅಲ್ಲಿ ಸಹಿ ಮಾಡಿಸ್ಕೊಂಡಿದ್ರಂತೆ. ಬಿಗ್ ಬಾಸ್ ಪ್ರತಿ ಸೀಸನ್ನಲ್ಲೂ ಇಂತಹ ಒಬ್ಬ ಸ್ಪರ್ಧಿ ಇರಲೇಬೇಕು ಎಂದು ಮೊದಲೇ ಬಿಗ್ ಬಾಸ್ ತಂಡವು ಒಬ್ಬ ಸ್ಪರ್ಧಿಯನ್ನ ಹುಡುಕಿ ಬುಕ್ ಮಾಡ್ಕೊಳ್ತಾರೆ. ಅದರಲ್ಲಿ ಗಿಲ್ಲಿ ನಟ ಕೂಡ ಒಬ್ರು. ಗಿಲ್ಲಿಯ ಮಾತಿಗೆ ಮಾತು ಕೊಡುವಂತಹ ಕಂಟೆಸ್ಟೆಂಟ್ ಇನ್ನ ಬಿಗ್ ಬಾಸ್ 12ರಲ್ಲಿ ಯಾರೂ ಕೂಡ ಇಲ್ಲ. ಅದು ಯಾರೇ ಆದರೂ ಸರಿ, ಗಿಲ್ಲಿ ಅವರು ಕಾಮಿಡಿಯಲ್ಲೇ ತಮ್ಮ ಅಭಿಪ್ರಾಯವನ್ನ ಮುಖಕ್ಕೆ ಹೊಡೆಯುವ ಹಾಗೆ ಎಲ್ಲರ ಮುಂದೆ ಹೇಳ್ತಾರೆ. ಇದೇ ರೀಸನ್ಗೆ ಗಿಲ್ಲಿ ಅವರಿಗೆ ಮೆಚ್ಚುವಂತಹ ಅನೇಕ ವೀಕ್ಷಕರು ಕೂಡ ಇದ್ದಾರೆ. ಇನ್ನು ಇಂದು ನಡೆದ ಸೂಪರ್ ಸಂಡೇ ವಿತ್ ಸುದೀಪ ಕಾರ್ಯಕ್ರಮದಲ್ಲೂ ಗಿಲ್ಲಿ ಆಡಿರುವಂತಹ ಮಾತಿಗೆ ಕಿಚ್ಚ ಸುದೀಪ್ ಅವರಂತೂ ನಕ್ಕು ನಕ್ಕು ಸುಸ್ತಾಗಿದ್ದಾರೆ. ಅತಿಥಿಯಾಗಿ ಬಂದ ಅತಿಯಾಗಿ ಮೆರೆಯುತ್ತಿದ್ದ ರಜತ್ ಹಾಗೂ ಚೈತ್ರ ಕುಂದಾಪುರ್ ಅವರಿಗೆ ಕಿಚ್ಚನ ಮುಂದೆಯೇ ಗಿಲ್ಲಿಯವರು ಸಖತ್ತಾಗಿ ಟಕ್ಕರ್ ಕೊಟ್ಟಿದ್ದಾರೆ. ಇನ್ನ ಗಿಲ್ಲಿ ಆಡಿರೋ ಮಾತನ್ನ ಕೇಳಿ ಮನೆಗೆ ಬಂದ ಸ್ಪರ್ಧಿಗಳು, ಮನೆಯಲ್ಲಿ ಇರುವ ಸ್ಪರ್ಧಿಗಳು ಹಾಗೂ ಕಿಚ್ಚ ಸುದೀಪ್ ಅವರು ಫುಲ್ ನಕ್ಕು ನಕ್ಕು ಸುಸ್ತಾಗಿದ್ದಾರೆ. ಹೌದು, ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟ ರಜತ್ ಹಾಗೂ ಚೈತ್ರ ಕುಂದಾಪುರ್ ಅವರು ಗಿಲ್ಲಿ ಅವರನ್ನ ಟಾರ್ಗೆಟ್ ಮಾಡಿ ಕೆಲವೊಂದು ಪರ್ಸನಲ್ ಅಟ್ಯಾಕ್ ಮಾಡಿ ಗಿಲ್ಲಿ ಅವರನ್ನ ಕುಗ್ಗಿಸಲು ನೋಡ್ತಾರೆ. ಆದರೆ ಗಿಲ್ಲಿ ಮಾತ್ರ ಯಾರ ಮಾತಿಗೂ ಕುಗ್ಗೋದಿಲ್ಲ. ಕಿಚ್ಚನ ಮುಂದೆಯೇ ರಜತ್ ಅವರಿಗೆ ಸಿಕ್ಕಾಪಟ್ಟೆ ರೋಸ್ಟ್ ಮಾಡಿದ್ದಾರೆ. ಗಿಲ್ಲಿ ಮಾತಲ್ಲಿ ಅಷ್ಟೇ ಸೈ, ಟಾಸ್ಕಲ್ಲಿ ಝೀರೋ. ಮೊದಲು ಕಾಮಿಡಿ ಮಾಡೋದನ್ನ ಬಿಟ್ಟು ಆಟಾಡೋದನ್ನ ಕಲಿ. ಒಂದು ದಿನ ನಿನ್ನ ಕಾಮಿಡಿ ನಿನಗೆ ಮುಳ್ಳಾಗುತ್ತೆ. ಅತಿಯಾಗಿ ಕಾಮಿಡಿ ಮಾಡಿದ್ರೆ ಅದು ಒಳ್ಳೇದಲ್ಲ ಎನ್ನುವ ಹಾಗೆ ರಜತ್ ಅವರು ಕಿಚ್ಚನ ಮುಂದೆಯೇ ಗಿಲ್ಲಿ ಅವರಿಗೆ ಹೇಳ್ತಾರೆ. ಇದಕ್ಕೆ ಸಖತ್ತಾಗಿ ಉತ್ತರವನ್ನ ಗಿಲ್ಲಿ ಅವರು ನೀಡಿದ್ದಾರೆ. ನಾನು ಕಾಮಿಡಿಯಲ್ಲೂ ಸಹಿ, ಆಟಾಡದಲ್ಲೂ ಸಹಿ. ನನ್ನ ಆಟ ಏನು ಅನ್ನೋದು ಆಲ್ರೆಡಿ ಪ್ರೂವ್ ಮಾಡ್ಕೊಂಡಿದ್ದೀನಿ. ನೀವೆಲ್ಲ ನನಗೆ ಯಾವ ಲೆಕ್ಕ? ಹುಲಿ ಸೈಲೆಂಟ್ ಆಗಿದೆ ಅಂದರೆ ಅದು ಮಲಗಿದೆ ಅಂತ ಅರ್ಥ ಅಲ್ಲ.
ಏನೋ ಒಂದು ಪ್ಲ್ಯಾನ್ ಮಾಡ್ತಿದ್ದೆ ಅಂತ ಅರ್ಥ. ಮಾಸಾಗಿ ಎಂಟ್ರಿ ಕೊಟ್ಟ ನೀವೇ ಈಗ ಆಲ್ರೆಡಿ ಟುಸ್ ಪಟಾಕಿಯಾಗಿದ್ದೀರಾ. ಇನ್ನು ಏನೋ ಟಾಸ್ಕಲ್ಲಿ ತೋರಿಸ್ತಾ ಇದ್ದೀನಿ ಅಂತ ಹೇಳ್ತೀರಾ. ಇನ್ನು ಸ್ವಲ್ಪ ದಿನ ನಿಮಗೆ ನಾನೇನು ಅಂತ ತೋರಿಸ್ತೀನಿ. ನಿಮ್ಮನ್ನೆಲ್ಲ ಆಚೆ ಕಳಿಸಿ ನಾನು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗೋದು ಎಂದು ಕಿಚ್ಚನ ಮುಂದೆಯೇ ಗಿಲ್ಲಿಯವರು ರಜತ್ ಅವರಿಗೆ ಸವಾಲನ್ನ ಹಾಕಿದ್ದಾರೆ. ಇನ್ನ ಗಿಲ್ಲಿಯವರ ಮಾತನ್ನ ಕೇಳಿ ಕಿಚ್ಚ ಸುದೀಪ್ ಅವರು ಗಿಲ್ಲಿಯವರಿಗೆ ಶಬಾಷ್ ಎಂದಿದ್ದಾರೆ. ಗಿಲ್ಲಿಯವರಿಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಹೌದು, ಗಿಲ್ಲಿಯವರಿಗೆ ಮಾತು ಕೊಡಲು ಯಾರಿಂದನೂ ಕೂಡ ಸಾಧ್ಯ ಇಲ್ಲ. ಕಾಮಿಡಿ ರೀತಿಯಲ್ಲೇ ಸಖತ್ತಾಗಿ ಎಲ್ಲರಿಗೂ ಕೌಂಟರ್ ಕೊಡ್ತಾರೆ. ಹೀಗಾಗಿ ಕಿಚ್ಚ ಸುದೀಪ್ ಅವರು ಕೂಡ ಗಿಲ್ಲಿಯವರ ಕಾಮಿಡಿನ ಅತಿಯಾಗಿ ಹೆಚ್ಚಾಗಿ ಮೆಚ್ಚುತ್ತಾರೆ. ಇನ್ನು ಗಿಲ್ಲಿಯವರ ಮಾತಿಗೆ ಕಿಚ್ಚ ಸುದೀಪ್ ಅವರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದು, ಇನ್ನು ರಜತ್ ಅವರಂತೂ ಸಿಕ್ಕಾಪಟ್ಟೆ ಮುಖಭಂಗವನ್ನ ಮಾಡ್ಕೊಂಡಿದ್ದಾರೆ. ಇನ್ನ ನಿಮ್ಮ ಸಪೋರ್ಟ್ ಯಾರಿಗೆ? ಗಿಲ್ಲಿ ಅವರಿಗ ಇಲ್ಲ ಮಾಜಿ ಸ್ಪರ್ಧಿಯಾದ ರಜತ್ ಅವರಿಗ? ನೀವು ಕೂಡ ಗಿಲ್ಲಿ ಅವರ ಕಾಮಿಡಿನ ಇಷ್ಟಪಡೋದಾದರೆ ತಪ್ಪದೆ "ಗಿಲ್ಲಿ you are best" ಎಂದು ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ. ಇನ್ನು ನೀವು ಕೂಡ ಗಿಲ್ಲಿ ಅವರ ಫ್ಯಾನ್ ಆಗಿದ್ದರೆ ತಪ್ಪದೆ ಲೈಕ್ ಮಾಡುವುದರ ಮೂಲಕ ತಿಳಿಸಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ 12ರ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.